ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದೇವಸ್ಥಾನದಲ್ಲಿ ದೃಷ್ಟಿನ ದತ್ತನ ಹೆಂಡತಿ ಅಂತ ಹೇಳೋದಕ್ಕೆ, ಪರಿಚಯ ಮಾಡಿ ಕೊಡೋದಕ್ಕೆ ಸ್ಟೇಜ್ ರೆಡಿಯಾಗಿರುತ್ತೆ. ಎಲ್ಲರೂ ಬಂದು ಕೂತಿರ್ತಾರೆ. ದೃಷ್ಟಿ ಅಲ್ಲೆಲ್ಲೋ ಇದ್ದರೆ ದತ್ತ ಅಮ್ಮನ ಪಕ್ಕನೇ ಇರ್ತಾನೆ. ನೇತ್ರ ಮತ್ತು ಶರಾವತಿ ಸ್ಟೇಜ್ ಹತ್ರ ಕೆಳಗೆ ಕೂತಿರ್ತಾರೆ. ಆದರೆ ಹೇಮ ಮಾತ್ರ ಅಲ್ಲಿ ಎಲ್ಲೂ ಇರೋದೇ ಇಲ್ಲ. ಗೇಮ್ ಪ್ಲ್ಯಾನ್ ಮಾಡೋದಕ್ಕೆ ದೃಷ್ಟಿ ಹತ್ರ ಹೋಗಿರ್ತಾಳೆ. ಈಚೆ ಅಬ್ಬಕ್ಕ ಸ್ಟೇಜಲ್ಲಿ ಕೈ ಮುಗಿದು, ಆತ್ಮೀಯ ಬಂಧುಗಳೇ, ನೀವೆಲ್ಲರೂ ಇಲ್ಲಿಗೆ ಬಂದಿರೋದು ನಮಗೆ ನಮ್ಮೆಲ್ಲರಿಗೂ ತುಂಬ ಖುಷಿ ಕೊಟ್ಟಿದೆ. ಇವತ್ತು ಪಾಟೀಲ್ ಮನೆತನದ ಸೊಸೆನ ಪರಿಚಯ ಮಾಡಿಸಬೇಕು ಅಂತಲೇ ನಿಮ್ಮನ್ನೆಲ್ಲ ಕರೆಸಿರೋದು, ಅನ್ನದಾನನ ಏರ್ಪಡಿಸಿರೋದು. ಆದರೆ ಎಲ್ಲ ಜನರನ್ನು ಒಟ್ಟಿಗೆ ಸೇರಿಸೋಕ್ಕೆ ಆಗಲಿಲ್ಲ ಅನ್ನೋ ಒಂದು ಬೇಜಾರಿದೆ. ಕೆಲವು ಸುರಕ್ಷಾ ವಿಷಯದಿಂದಾಗಿ ಅಷ್ಟೇ ಜನರನ್ನು ಒಳಗೆ ಬಿಡಬೇಕು ಅಂತ ನಿರ್ಧಾರ ಆಗಿತ್ತು. ಹಾಗಾಗಿ ಕಾಯ್ತಾ ಇರೋ ತುಂಬ ಜನಕ್ಕೆ ಇಲ್ಲಿ ಬರೋ ಅವಕಾಶ ಸಿಗಲಿಲ್ಲ. ದಯವಿಟ್ಟು ಕ್ಷಮಿಸಬೇಕು. ಆದಷ್ಟು ಬೇಗ ನಮ್ಮ ಕುಟುಂಬದ ಸೊಸೆನ ಎಲ್ರಿಗೂ ಪರಿಚಯ ಮಾಡಿಕೊಡ್ತೀನಿ ಅಂತಾರೆ. ಹೋಗಿ ದತ್ತ, ದೃಷ್ಟಿ ಎಲ್ಲಿದ್ದಾಳೋ ರೆಡಿಯಾಗೋದಕ್ಕೆ ಹೇಳು ಅಂತಾರೆ ಅಬ್ಬಕ್ಕ. ದತ್ತ ಹೋಗ್ತಾನೆ. ನಮ್ಮನೆ ಸೊಸೆ ನೀವೆಲ್ಲರೂ ಮನಸ್ಸು ತುಂಬ ಹಾರೈಸಿ ಆಶೀರ್ವಾದ ಮಾಡಬೇಕು, ಎಲ್ಲರೂ ಊಟವನ್ನು ಮಾಡಿಕೊಂಡೇ ಹೋಗಬೇಕು ಅಂತ ನನ್ನ ಆಸೆ ಅಂತಾರೆ ಅಬ್ಬಕ್ಕ. ನಂತರ ಸೈಲೆಂಟ್ ಮೈಕ್ ಹತ್ರ ಬಂದು, ಪ್ರೀತಿಯ ಅಕ್ಕ ತಂಗಿಯಂದಿರೇ, ಅಜ್ಜ ಅಜ್ಜಿಯಂದಿರೇ, ಅಣ್ಣ ತಮ್ಮಂದಿರೇ, ನಿಮ್ಮೆಲ್ಲರಿಗೂ ಅಡ್ಡ ಬಿದ್ದೆ. ನಮ್ಮ ದತ್ತಬಾಯಿ ಒಂದು ಹುಡುಗಿನ ಮದುವೆ ಆಗಿದ್ದಾರೆ. ದೃಷ್ಟಿ ನನ್ನ ತಂಗಿ, ಅವಳನ್ನು ಮದುವೆ ಆಗಿದ್ದಾರೆ. ನನ್ನ ತಂಗಿ ಹಾಲಿನ ಮನಸ್ಸಿನವಳು. ದೃಷ್ಟಿನ ಮದುವೆ ಆಗೋದಕ್ಕೆ ದತ್ತಬಾಯಿ ಪುಣ್ಯ ಮಾಡಿದ್ದಾರೆ. ಈಗ ದೃಷ್ಟಿ ನನಗೆ ಅತ್ತಿಗೆ ಆಗಿದ್ದಾರೆ. ದತ್ತಬಾಯಿ ದತ್ತ ಭಾವ ಆಗಿದ್ದಾರೆ. ವಾ ವಾ ಅಂತಾನೆ. ಈಚೆ ದೃಷ್ಟಿನ ಕರ್ಕೊಂಡು ಬರೋದಕ್ಕೆ ಹೋದ ದತ್ತಂಗೆ ದೊಡ್ಡ ಶಾಕ್ ಆಗುತ್ತೆ. ಎಲ್ಲಿ ನೋಡಿದರೂ ದೃಷ್ಟಿ ಸಿಗಲ್ಲ. ದೃಷ್ಟಿನ ಹೇಮ ಕರ್ಕೊಂಡು ಹೋಗಿ ಒಂದು ರೂಮಲ್ಲಿ ಫೋನಲ್ಲಿ ಮಾತಾಡೋಕ್ಕೆ ಫೋನನ್ನು ಕೊಟ್ಟು, ಅವಳು ಫೋನಲ್ಲಿ ಮಾತಾಡುವಾಗ ಸಡನ್ನಾಗಿ ರೂಮನ್ನು ಲಾಕ್ ಮಾಡ್ತಾಳೆ. ಆಗ ದೃಷ್ಟಿ ಬಾಗಿಲು ತೆಗೀರಿ, ನಾನು ಇಲ್ಲಿಗೆ ಹೋಗಲೇಬೇಕು ಅಂತ ಕೂಗ್ತಾಳೆ. ಆದರೆ ಹೇಮ ಹೊರಗಡೆ ನಿಂತ್ಕೊಂಡು ಸ್ಮೈಲ್ ಮಾಡ್ತಾಳೆ. ಈಚೆ ದತ್ತ ದೃಷ್ಟಿನ ಹುಡುಕ್ತಾ ಹುಡುಕ್ತಾ ಆ ರೂಮ್ ಕಡೆನೇ ಬರ್ತಾನೆ. ಯಾರೋ ಕೂಗ್ತಿರೋದನ್ನು ಕೇಳಿ ಹೋಗಿ ಡೋರ್ನ ಓಪನ್ ಮಾಡ್ತಾನೆ. ಆಗ ದೃಷ್ಟಿ ದತ್ತನ ತಬ್ಕೊಂಡು ಸಾಹುಕಾರ್ರೆ ಅಂತ ಅಳ್ತಾಳೆ. ಆದರೆ ಹೇಮ ಮಾತ್ರ ಸ್ಟೇಜ್ ಹತ್ರ ಬಂದು ಕೂತಿರ್ತಾಳೆ. ನಂತರ ದತ್ತ ದೃಷ್ಟಿನ ಸಮಾಧಾನ ಮಾಡಿ ಕರ್ಕೊಂಡು ಬರ್ತಾನೆ. ಅಂತೂ ಶರಾವತಿ ಮಾಡಿದ ಪ್ಲ್ಯಾನ್ ವರ್ಕ್ ಆಗೋದೇ ಇಲ್ಲ. ಸಮಯಕ್ಕೆ ಸರಿಯಾಗಿ ದತ್ತನೇ ದೃಷ್ಟಿನ ಸ್ಟೇಜ್ ಮೇಲೆ ಕರ್ಕೊಂಡು ಬರ್ತಾನೆ. ಶರು, ಹೇಮ, ನೇತ್ರ ಶಾಕ್ನಿಂದ ನೋಡ್ತಾರೆ. ನಮ್ಮ ಈ ಪ್ಲ್ಯಾನ್ ಸಹ ಫ್ಲಾಪ್ ಆಯ್ತಲ್ಲ ಅಂತ ತುಂಬ ಚಡಪಡಿಸ್ತಾ ಇರ್ತಾರೆ. ಅಂತೂ ಎಲ್ಲರ ಮುಂದೆ ಅಬ್ಬಕ್ಕ ತನ್ನ ಮನೆ ಸೊಸೆನ ಪರಿಚಯ ಮಾಡೇ ಕೊಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.